ಕರಾ ಬೆಲ್ಲದ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಮತ್ತು ಸ್ನಾತಕೋತ್ತರ ಅರ್ಥಶಾಸ್ತ್ರ ಅಧ್ಯಯನ ವಿಭಾಗದ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಪತ್ರಿಕಾ ದಿನಾಚರಣೆ. ಈ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಹಾಗೂ ಸಮಾರಂಭವನ್ನು ಉದ್ಘಾಟಿಸಿದಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಶಿವಯೋಗಿಗಳವರ ಪಾದಗಳಲ್ಲಿ ಹಣೆ ಮಣಿದು, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಸಂಘದ ತಾಲೂಕು ಘಟಕದ ಅಧ್ಯಕ್ಷರು, ಹಿರಿಯ ಸ್ನೇಹಿತರು ಆದಂತಹ ಗೋಪಾಲ್ ವಡ್ಡಟ್ಟಿ ಅವರೇ, ಶ್ರೀ ಜಗದ್ಗುರು ಅನ್ನದಾನೇಶ್ವರ ಮಾಧ್ಯಮ ಪ್ರಶಸ್ತಿಯನ್ನು ಪಡೆದಂತಹ ಹಿರಿಯರಾದ ಸಿ ಎಸ್ ಅರಸನಾಳರವರೇ, ಅತ್ಯುತ್ತಮವಾಗಿ ಪತ್ರಕರ್ತರು ಹಾಗೂ ಪತ್ರಿಕೋದ್ಯಮದ ಬಗ್ಗೆ ಉಪನ್ಯಾಸ ನೀಡಿದಂತಹ ಹಿರಿಯ ಸ್ನೇಹಿತರು ಆದಂತಹ ಸುಶೀಲೇಂದ್ರಾಚಾರ್ಯ ಕುಂದರ್ಗಿ ಅವರೇ, ಇದೀಗ ತಾನೇ ವೇದಿಕೆ ನಿರ್ಗಮಿಸಿದಂತಹ ತಹಶೀಲ್ದಾರ್ ಆದಂಥ ಧನಂಜಯ ಎಂ ಅವರೇ, ತಾಲೂಕ್ ಪಂಚಾಯತ್ ಇಒಗಳಾದಂಥ ವಿಶ್ವನಾಥ್ ಅಸ್ಮಾನಿ ಅವರೇ, ಡಿ ಡಿ ಮೋರ್ನಾಳ್ ಅವರೇ, ಮುಂಡ್ರಿಗಿ ಮಂಡಳದ ಬಿಜೆಪಿ ಅಧ್ಯಕ್ಷರು ಆತ್ಮೀಯರಾದಂಥ ಎಂ ಗಿರೀಶ್ ಹಾವಿನಾಳ್ ಅವರೇ, ಸಮಿತಿಯ ಆಡಳಿತಾಧಿಕಾರಿಗಳಾದಂಥ ಜವಳಿ ಅವರೇ, ಕಾರ್ಯಾಧ್ಯಕ್ಷರಾದಂಥ ಪೊಲೀಸ್ ಪಾಟೀಲ್ ಅವರೇ, ಮಠದವರೇ, ನಮ್ಮ ಸಂಘದ ಜಿಲ್ಲಾ ಕಾರ್ಯಕಾರಿಣಿ ಸಮಿತಿಯ ನಾಮನಿರ್ದೇಶಿತ ಸದಸ್ಯರಾದಂಥ ಶರಣು ಸ್ವರ್ಗಿ ಅವರೇ ಹಾಗೂ ಎಲ್ಲ ಮಾಧ್ಯಮ ಸ್ನೇಹಿತರೇ ಹಾಗೂ ನೆರೆದಿರುವಂಥ ಹಿರಿಯರೇ, ನಾಗೇಶ್ ಹುಬ್ಬಳ್ಳಿ ಅವರೇ, ಮಕಾಂದರ್ ಅವರೇ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದಂಥ ಸಹೋದರಿಯರೇ ಹಾಗೂ ಕಿಶೋರ್ ಸರ್, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಆತ್ಮೀಯರೇ, ಹಲವಾರು ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ, ಅದನ್ನು ನಾನು ರಿಪೀಟ್ ಮಾಡಕ್ ಹೋಗಲ್ಲ. ಒಂದು ವಿಷಯವನ್ನು ಹೇಳ್ತೀನಿ. ನಾವು ಪತ್ರಕರ್ತರಾದವರು ನಮ್ಮ ವೃತ್ತಿ ಬದ್ಧತೆಯನ್ನು ಕಾಪಾಡಿಕೊಂಡು ಈ ಆರಂಭದಲ್ಲಿ ಈಗಾಗಲೇ ಸುಶೀಲೇಂದ್ರ ಅವರು ಹೇಳಿದಂತೆ ಪತ್ರಕರ್ತರಾಗುವಂಥವ್ರು ಮುಂಚೆಗೆಲ್ಲ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸೇವಾ ಆಧಾರಿತ ಒಂದು ವೃತ್ತಿಯಾಗಿತ್ತು. ಇದು ಸರ್ವಿಸ್ ಓರಿಯೆಂಟೆಡ್ ಪ್ರೊಫೆಷನ್ ಇದು. ಇತ್ತೀಚೆಗೆ ಉದ್ಯಮ ಆಯಿತು, ಆದ್ರೆ ಅದ್ರ ಹಿಂದೆ ಇತ್ತೀಚೆಗೆ ಬೆಳವಣಿಗೆ ಅಂತಂದ್ರ ಪೇಡ್ ನ್ಯೂಸ್. ಈ ಚುನಾವಣೆ ಸಂದರ್ಭದೊಳಗಾಗಲಿ ಅಥವಾ ಯಾವುದೇ ಒಂದು ಕಂಪನಿ ತನ್ನ ಉತ್ಪಾದನೆಯನ್ನ ಜನರಿಗೆ ಮುಟ್ಟಿಸುವಲ್ಲಿ ಈ ಪೇಡ್ ನ್ಯೂಸ್ ಪೇಡ್ ನ್ಯೂಸ್ ಮೂಲಕ ಒಂದು ವಿಶೇಷ ವರದಿಗಳನ್ನು ಪ್ರಕಟಿಸಿ ಅದನ್ನ ನಮ್ಮ ಮೂಲಕ ಜನರಿಗೆ ಮೋಸ ಮಾಡ್ತಕ್ಕಂಥ ಕೆಲಸವನ್ನು ನಡೀತಾ ಇದೆ. ಇದು ನಮ್ಗೆ ಆತಂಕಕಾರಿ. ಇದ್ರ ಜೊತೆಗೆ ಇತ್ತೀಚೆಗೆ ಈಗಾಗಲೇ ಕಾಶಿನಾಥ್ ಬಿಳಿಮಗ ಸರ್ ಹೇಳಿದ್ರು ಸೋಷಿಯಲ್ ಮೀಡಿಯಾಗಳ ಬಗ್ಗೆ. ಅದಕ್ಕೆ ಉದಾಹರಣೆ ಸೋಮಣ್ಣವರು ಅಡ್ವಾಣಿ ಅವ್ರ ಬಗ್ಗೆ ಸಂತಾಪ ಸೂಚನೆ ಮಾಡಿದ್ರು. ಈ ಸಾಮಾಜಿಕ ಜಾಲತಾಣ ಏನು ವಾಟ್ಸಪ್, ಟ್ವಿಟ್ಟರ್ ಇದೆಲ್ಲ ಇದೆಲ್ಲ, ಎಸ್ಪೆಷಲಿ ವಾಟ್ಸಪ್ ಫೇಕ್ ಸುದ್ದಿ ಕ್ರಿಯೇಟ್ ಮಾಡ್ತಾರ. ಫ್ರಾಕ್ಷನ್ ಆಫ್ ಸೆಕೆಂಡ್ ಏನೂ ಆಗಿರೋದಲ್ಲ, ಆಗ ನಮಗೆ ವಾಟ್ಸಪ್ ಬಂದ್ಬಿಟ್ಟಿರ್ತದೆ, ಇಲ್ಲಿ ಹಿಂಗಾತು, ಅದು ಹಂಗಾತು.
ಈ ವಾಟ್ಸಪ್ ಫೇಕ್ ಸುದ್ದಿಯನ್ನ ನಾವು ತುಲನೆ ಮಾಡಿ ಪರಾಮರ್ಶಿಸಿ ಅದರ ನಿಖರತೆ ಮತ್ತು ಸ್ಪಷ್ಟತೆಯನ್ನು ನೀಡುವಂತ ಮಾಧ್ಯಮ ಅಂದ್ರೆ ಅದು ಪತ್ರಿಕಾ ಮಾಧ್ಯಮ ಮಾತ್ರ ಅಂತ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಟಿವಿ ಒಳಗೂ ಕೂಡ ಕೆಲವು ಸಾರಿ ಒಂದೇನೋ ಅಪಘಾತ ಆಗತ್ತ, ಮೂರ್ ಜನ ಸತ್ತ ಬರ್ತಾರ, ನೆಕ್ಸ್ಟ್ ಇಬ್ಬರಾಗಿರ್ತದ, ಮತ್ತೆ ಅದು ಕರೆಕ್ಷನ್ ಮಾಡ್ತಾರ. ಬಟ್ ನಿಮಗೆ ನಿಖರವಾಗಿ ಸ್ಪಷ್ಟತೆಯಿಂದ ಮಾಹಿತಿ ಸಿಗತಕ್ಕಂಥದ್ದು ಪತ್ರಿಕೆಗಳಿಂದ ಮಾತ್ರ. ಹಾಗಂತ ನಾವೇನು ಟಿವಿಯನ್ನ ವಿರೋಧ ಮಾಡ್ತಿಲ್ಲ, ಪತ್ರಿಕೆಗಳು ನಿಮ್ಗೆ ನಿಖರವಾದ ಮಾಹಿತಿಯನ್ನು ಕೊಡ್ತಾವೆ. ನಿಮಗ ಎಸ್ಪೆಷಲಿ ವಿದ್ಯಾರ್ಥಿನಿಯರಿಗೆ ಸ್ಪರ್ಧಾತ್ಮಕ ಏನ ಪರೀಕ್ಷೆ ಎದುರಿಸ್ತೀರಿ, ಈ ಪ್ರಜಾವಾಣಿ ಆಗಲಿ, ಸಂಯುಕ್ತ ಕರ್ನಾಟಕ ಆಗಲಿ, ಕನ್ನಡಪ್ರಭ ಆಗಲಿ, ಹೊಸ ಜಗತ್ತು ಎಲ್ಲಾ ಪತ್ರಿಕೆಗಳು ನಿಮ್ಗೆ ಮಾಹಿತಿಯನ್ನ ಒದಗಿಸೋದ್ರ ಜೊತೆಗೆ ನೈತಿಕ ಮೌಲ್ಯವನ್ನು ಕೂಡ ನಿಮ್ಗೆ ಕಲಿಸ್ತಾವ. ಯಾವುದೇ ಒಂದು ಸುದ್ದಿ ಬರೀ ಕೇವಲ ನಿಮ್ಗೆ ಆ ದೇಶದಾಗ ಏನಾಯ್ತು, ಆ ತಾಲೂಕಿನಾಗ ಏನಾಯ್ತು, ಜಿಲ್ಲಾ ಕೇಂದ್ರದಾಗ ಏನಾಯ್ತು, ರಾಜ್ಯದಾಗ ಏನಾಯ್ತು, ಈ ಎಲ್ಲಾ ಮಾಹಿತಿಯನ್ನ ನೀಡೋದ್ರ ಜೊತೆಗೆ ನಿಮಗೆ ಮೌತಿ ಮೌಲಿಕ ಶಿಕ್ಷಣವನ್ನು ಕೂಡ ಕೊಡ್ತಾವೆ ಪರೋಕ್ಷವಾಗಿ. ನೀವು ಶಾಲೆ ಕಾಲೇಜ್ ಒಳಗ ನೀವು ಶಿಕ್ಷಕರು ಪಾಠ ಮಾಡ್ತಾರ, ಪರೀಕ್ಷೆಗಾಗಿ ತಯಾರಿ ಮಾಡ್ತೀರಿ, ಆದ್ರೆ ಮುಂದಿನ ಭವಿಷ್ಯಕ್ಕಾಗಿ ನಿಮಗ ಮೌಲಿಕ ಶಿಕ್ಷಕ ಶಿಕ್ಷಣವನ್ನ ಪತ್ರಿಕೆಗಳು ಕೂಡ ನೀಡ್ತಾವ ಅಂತ ಹೇಳ್ತಾ, ಪ್ರಮುಖವಾಗಿ ಪ್ರಮುಖವಾಗಿ ನಾನು ಒಂದು ಮಾತನ್ನ ಇಲ್ಲೇ ಹೆಮ್ಮೆಯಿಂದ ಹೇಳ್ಪಡಿಸ್ತೇನೆ. ಇಡೀ ನಮ್ಮ ರಾಜ್ಯದೊಳಗ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಪತ್ರಕರ್ತರಿಗೆ ಒಂದಿಷ್ಟು ಅಮೌಂಟ್ ಅನ್ನ ಇಡಗಂಟಾಗಿಟ್ಟು ಅದರ ಬಂದ ಬಡ್ಡಿ ಹಣದೊಳಗ ಒಂದು ಆ ತಾಲೂಕಿನ ಪತ್ರಕರ್ತರಿಗೆ, ಎಸ್ಪೆಷಲಿ ಮುಂಡರಗಿ ತಾಲೂಕಿನ ಪತ್ರಕರ್ತರಿಗೆ ಒಂದು ಪ್ರಶಸ್ತಿಯನ್ನು ನೀಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದಂತ ಪೂಜ್ಯರಿಗೆ ಮೊಟ್ಟ ಮೊದಲಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಪ್ರಶಸ್ತಿ ಬಂದಾಗ ಅದು ನಾವು ಸುದ್ದಿ ಮಾಡ್ತೀವಿ. ಬಟ್ ನಮ್ಮ ತಾಲೂಕು ಮಟ್ಟದ ಪತ್ರಕರ್ತರಿಗೆ ಯಾವುದೇ ಪ್ರಶಸ್ತಿಗಳು ಕೊಟ್ಟ ಕಡಿಮೆ. ಅದೇನಾಗತ್ತೆ ಸರ್, ಬರೀ ಜಿಲ್ಲಾ ಕೇಂದ್ರದಾಗ ಪ್ರಶಸ್ತಿಗಳು ಅಲ್ಲಿ ಹೋಗಿ ಹೋಗ್ಬಿಡ್ತಾವ. ತಾಲೂಕಾ ಮಟ್ಟದೊಳಗ ಪ್ರಶಸ್ತಿಯನ್ನು ಘೋಷಣೆ ಮಾಡ್ತೀನಿ. ಇಡೀ ರಾಜ್ಯದಲ್ಲಿ ಪ್ರಥಮ ತಾಲೂಕು ಅಂದ್ರೆ ಮುಂಡರಗಿ ತಾಲೂಕು ಅಂತ ಹೇಳ್ಕೊಳ್ತೇನೆ. ಅದಕ್ಕೆ ಮೂಲ ರೂಪಾಯಿ ನಗದನ್ನು ಕೊಡ್ತಾರೆ ಪೂಜ್ಯರು, ಹತ್ತು ಸಾವಿರ ರೂಪಾಯಿ ನಗದು ಮತ್ತು ಮಾಧ್ಯಮ ಪ್ರಶಸ್ತಿ. ಆ ಮಾಧ್ಯಮ ಪ್ರಶಸ್ತಿಗೆ ಮೊದಲನೇ ಪ್ರಶಸ್ತಿ ಭಾಜನರಾದಂತ ಸಿ ಎಸ್ ಅರಸ ಅವರಿಗೆ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತಾ, ನನಗೆ ಇಲ್ಲಿ ಕರೆದು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.